ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ, ಗಂಡ ಹೆಂಡತಿ ಪ್ರೇಮಿಗಳು ಯಾರಿರ್ತಾರೆ ಅವರ ಮಧ್ಯೆ ಕಿತ್ತಾಟ ಆಗ್ತಾ ಇದ್ರೆ, ಕಿತ್ತಾಟ ನಿಲ್ಲಬೇಕು ಅಂದರೆ ಇವತ್ತು ನಾವು ತಿಳಿಸ್ಕೊಡುವಂಥ ಈ ಒಂದು ವಶೀಕರಣ ತಂತ್ರವನ್ನು ನೀವು ಮಾಡ್ಕೊಂಡಿದ್ದೇ ಆದರೆ ನೀವು ಪ್ರೀತಿ ಮಾಡಿದಂಥ ವ್ಯಕ್ತಿ ಮಧ್ಯೆ ಯಾವುದೇ ರೀತಿಯ ಒಂದು ಸಮಸ್ಯೆ ಇದ್ದು, ಗಂಡ ಹೆಂಡತಿ ಮಧ್ಯೆ ಆಗಲಿ, ಇಲ್ಲ ಹುಡುಗ ಹುಡುಗಿ ಮಧ್ಯೆ ಆಗಲಿ, ಅಕ್ಕ ತಂಗಿ ಮಧ್ಯೆ ಆಗಲಿ, ಯಾರ ಒಂದು ನಡುವೆ ಸಮಸ್ಯೆ ಇದ್ರೂ ಆ ಒಂದು ಸಮಸ್ಯೆ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ದೂರ ಆಗುತ್ತೆ. ನೀವು ಮೊದಲಿಗೆ ಮೆಂತ್ಯ ಕಾಳುಗಳನ್ನು ಸ್ವಲ್ಪ ತಗೋಬೇಕು. ಈ ರೀತಿಯಾಗಿ ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಅಷ್ಟು ತಗೊಂಡ್ರೆ ಸಾಕು. ಈ ರೀತಿಯಾಗಿ ಮೆಂತ್ಯ ಕಾಳುಗಳನ್ನು ತಗೊಂಡು ಒಂದು ಬಿಳಿ ಹಾಳೆಯನ್ನು ತಗೋಬೇಕು. ಈ ಹಾಳೆಯನ್ನು ತಗೊಂಡು ಈ ಒಂದು ಹಾಳೆ ಮೇಲೆ ಪವರ್ಫುಲ್ ಆಗಿರುವಂಥ ಒಂದು ಮಂತ್ರವನ್ನು ನೀವು ಬರ್ಕೋಬೇಕಾಗುತ್ತೆ. ಮಂತ್ರ ಯಾವುದು ಅಂದರೆ ಓಂ ಕೃಷ್ಣ ರಾಧ ವಲ್ಲಭಾಯ ನಮೋ ನಮಃ ಆಕರ್ಷಣ ಸ್ವಾಹ ನಮೋ ನಮಃ ಅಂತ ಈ ರೀತಿಯಾಗಿ ಬರ್ಕೊಂಡು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ನೀವು ಸೇರಿಸ್ಕೊಂಡು ಈ ಒಂದು ಹಾಳೆ ಮೇಲೆ ನೀವು ಏನು ಮಾಡಬೇಕು, ಮೆಂತ್ಯ ಕಾಳುಗಳನ್ನು ಇಡಬೇಕು. ಇಟ್ಟು ಈ ಹಾಳೆ ಮೆಂತ್ಯ ಕಾಳುಗಳ ಸಮೇತವಾಗಿ ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ಈ ಒಂದು ಮಂತ್ರವನ್ನು ಮೇಲೆ ತಿಳಿಸಿದಂಥ ಈ ಮಂತ್ರವನ್ನು ಕಂಪಲ್ಸರಿಯಾಗಿ ನೀವು 108 ಬಾರಿ ನೀವು ಮೆಂತ್ಯವನ್ನು ಹಿಡ್ಕೊಂಡು ಹೇಳಬೇಕಾಗುತ್ತೆ. ಹೇಳಿ ಆದಮೇಲೆ ಈ ಒಂದು ಹಾಳೆ ಮೇಲೆ ಇಡ್ಬೋದು, ಇಲ್ಲ ಹಾಳೆ ಸಮೇತವಾಗಾದರೂ ಇಟ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಬೋದು. ಹೇಳಿ ಆದಮೇಲೆ ಈ ಒಂದು ಮೆಂತ್ಯ ಕಾಳುಗಳನ್ನು ಈ ಒಂದು ಮಂತ್ರ ಬರೆದಿರುವಂಥ ಹಾಳೆಯಿಂದ ಫೋಲ್ಡ್ ಮಾಡಿಕೊಂಡು ಇದನ್ನು 21 ದಿನ ನಿಮ್ಮ ಹತ್ರನೇ ಇಟ್ಕೋಬೇಕು. ಈ ರೀತಿಯಾಗಿ ನೀವು ಇಟ್ಕೊಂಡಿದ್ದೇ ಆದರೆ ಪ್ರೇಮಿಗಳ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ ಕಿತ್ತಾಟ ಆಗ್ತಾ ಇದ್ರೆ ಅದು ನಿಲ್ಲತ್ತೆ. ಕಿತ್ತಾಟ ನಿಂತು ಹೊಂದಾಣಿಕೆ ಚೆನ್ನಾಗಾಗುತ್ತೆ. ಮತ್ತು ಈ ರೀತಿ ನೀವು ವಶೀಕರಣ ತಂತ್ರವನ್ನು ನೀವು ಯಾವ ದಿನ ಬೇಕಾದರೂ ಯಾವ ಒಂದು ಸಮಯದಲ್ಲಿ ಬೇಕಾದರೂ ಮಾಡ್ಬೋದು. ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕೆಟ್ಟ ಉದ್ದೇಶದಿಂದ ಮಾಡಿದ್ರೆ ಇದು ನಿಮಗೆ ರಿವರ್ಸ್ ಆಗುತ್ತೆ. ಅದಕ್ಕೋಸ್ಕರ ರಿವರ್ಸ್ ಆಗೋದು ಬೇಡ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.